ಕತೆ ಮಣ್ಣಿನ ವಾಸನೆ. ಒಮ್ಮೆ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಗೋಪಾಲ್ ಎನ್ನುವ ಹುಡುಗನಿದ್ದ. ಅವನು ರೈತನ ಮಗ. ಆದರೆ ಅವನ ಕನಸು ಹಳ್ಳಿಯ ಮಣ್ಣಿನಾಚೆಯದು. ಅವನು ದೊಡ್ಡ ನಗರಕ್ಕೆ ಹೋಗಿ ಯಶಸ್ಸು ಎಂಬುದನ್ನು ಹುಡುಕಬೇಕೆಂದು ನಿರ್ಧರಿಸಿದ್ದ. ಅವನು ನಗರಕ್ಕೆ ಹೋಗಿ ಕೆಲಸ ಆರಂಭಿಸಿದ. ಬೆಳಿಗ್ಗೆಯಿಂದ ರಾತ್ರಿ ತನಕ ಕೆಲಸ, ಕೆಲಸ, ಕೆಲಸ. ಹಣವೂ ಬರುತ್ತಿತ್ತು. ಆದರೆ ಅವನ ಮುಖದಲ್ಲಿ ಹಳೆಯ ನಗು ಕಾಣಿಸಲಿಲ್ಲ. ಆತನಿಗೆ ಹಳ್ಳಿಯ ಗಾಳಿ, ಅಮ್ಮನ ಊಟ, ಮಣ್ಣಿನ ವಾಸನೆ ಎಲ್ಲವೂ ಮಿಸ್ಸಿಂಗ್ ಆಗಿತ್ತು. ಒಂದು ದಿನ ಕಂಪನಿಯಲ್ಲಿ ದೊಡ್ಡ ತಪ್ಪು ಆಯಿತು. ಗೋಪಾಲನ ಮೇಲೆ ಅದರ ಹೊಣೆ ಬಿತ್ತು. ಅವನು ಬೇಸರದಿಂದ ಹೊರಗೆ ಬಂದು ರಸ್ತೆ ಬದಿಯಲ್ಲಿ ಕುಳಿತು ಕಣ್ಣೀರು ಅವ ಅವನ ಕಣ್ಣಲ್ಲಿತ್ತು. ಅಲ್ಲಿ ಹತ್ತಿರವೇ ಒಬ್ಬ ವೃದ್ಧನು ಹೂವುಗಳನ್ನು ಮಾರುತ್ತಿದ್ದ. ಆ ವೃದ್ಧನು ಕೇಳಿದ, "ಏನಾಯಿತು ಮಗ, ಈ ನಗರ ನಿನ್ನ ನಗ ನಗುವನ್ನೇ ಕಿತ್ತುಕೊಂಡಿದೆ?" ಗೋಪಾಲ್ ಅಸಹನೆಯಿಂದ ಹೇಳಿದ, "ಹಳ್ಳಿಯಲ್ಲಿ ಇದ್ದರೆ ನಾನು ಏನು ಮಾಡುತ್ತಿದ್ದೆ? ಇಲ್ಲಿ ಕನಸು ಸಾಕಾರವಾಗುತ್ತದೆ ಅಂತ ಬಂದೆ." ವೃದ್ಧನು ನಕ್ಕು ಹೇಳಿದ, "ನೋಡು ಮಗ, ಮಣ್ಣು ತೊರೆದು ಹೋದರೂ ಆ ಮಣ್ಣಿನ ವಾಸನೆ ನಿನ್ನೊಳಗೆ ಇರುತ್ತದೆ. ನಿನ್ನ ಮೂಲವನ್ನು ಮರೆಯಬೇಡ. ಬೇರು ಬಲವಾದರೆ ಎಷ್ಟು ಗಾಳಿ ಬಂತಾದರೂ ಮರ ಬೀಳುವುದಿಲ್ಲ." ಆ ಮಾತು ಗೋಪಾಲ್ಗೆ ಕಣ್ಣೆದುರಿನ ಬೆಳಕು ಆಗಿತ್ತು. ಅವನು ಹಳ್ಳಿಗೆ ಹಿಂದಿರುಗಿ ತನ್ನ ತಂದೆಯೊಂದಿಗೆ ಕೃಷಿಯನ್ನು ನವೀಕರಿಸಿದ. ಹೊಸ ವಿಧಾನಗಳಲ್ಲಿ ಕೃಷಿ ಮಾಡಿ ಹಳ್ಳಿಯವರಿಗೆ ಕೆಲಸ ಕೊಟ್ಟ. ಹತ್ತಾರು ವರ್ಷಗಳಲ್ಲಿ ಗೋಪಾಲನ ಹಳ್ಳಿ ಮಾದರಿ ಹಳ್ಳಿಯಾಯಿತು. ನಗರಕ್ಕೆ ಹೋಗಿ ಯಶಸ್ಸು ಹುಡುಕುತ್ತಿದ್ದವನು ಆ ಯಶಸ್ಸನ್ನೇ ತನ್ನ ಮಣ್ಣಿನಲ್ಲಿ ಬೆಳೆದ. ಒಮ್ಮೆ ಅದೇ ವೃದ್ಧನು ಮತ್ತೆ ಹಳ್ಳಿಗೆ ಬಂದಾಗ ಗೋಪಾಲ್ ನಗೆ ಚೆಲ್ಲುತ್ತಾ ಹೇಳಿದ, "ತಾತ, ನೀವು ಸರಿ ಹೇಳಿದ್ದೀರಿ. ಮಣ್ಣಿನ ವಾಸನೆ ಎಂದಿಗೂ ಮಣ್ಣಿನಂತೆಯೇ ಬದುಕಿನ ಸುಗಂಧ ಕೊಡುತ್ತದೆ." ಪಾಠ: ನಾವೆಷ್ಟು ದೂರ ಹೋದರೂ ನಮ್ಮ ಬೇರುಗಳನ್ನು ಮರೆಯಬಾರದು. ಜೀವನದ ಸಾರ್ಥಕತೆ ಎಂದರೆ ಹಣ ಅಥವಾ ಹುದ್ದೆ ಅಲ್ಲ, ಅದು ಮನದ ಶಾಂತಿ ಮತ್ತು ಮಣ್ಣಿನ ಸಂಬಂಧ. Thank you.